ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ ಮೂರನೇ ದಿನವಾದ ಇಂದೂ ಕೂಡ ತ್ರಿವೇಣಿ ಸಂಗಮದಲ್ಲಿ ಲಕ್ಷಾಂತರ ಭಕ್ತರು ಪವಿತ್ರ ಸ್ನಾನದಲ್ಲಿ ತೊಡಗಿದ್ದರು ಸೂರ್ಯೋದಯಕ್ಕೂ ಮುನ್ನ ತ್ರಿವೇಣಿ ಸಂಗಮಕ್ಕೆ ಆಗಮಿಸಿದ ಭಕ್ತಾದಿಗಳು ಪುಣ್ಯ ಸ್ನಾನ ಮಾಡಿ ಪುನೀತರಾದರು ಹಲವು ಸಾಧು ಸಂತರು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದರು ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳ ದೇಶದ ಅತಿದೊಡ್ಡ ಆಧ್ಯಾತ್ಮಿಕ ಸಮಾವೇಶವಾಗುವ ಜೊತೆಗೆ ಜಾಗತಿಕ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿಯೂ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ ಮಹಾಕುಂಭವು ಭಾರತೀಯ ಸನಾತನ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತಿದ್ದು ವಿಶ್ವಾದ್ಯಂತ ತೀವ್ರ ಕುತೂಹಲವನ್ನು ಹುಟ್ಟುಹಾಕಿದೆ ಈ ನಡುವೆ ನಿನ್ನೆ ಮಕರ ಸಂಕ್ರಾಂತಿ ಅಮೃತ ಸ್ನಾನದ ಸಮಯದಲ್ಲಿ ವಿವಿಧ ಅಖಾಡಗಳ ಸಂತರು ಹಾಗೂ ನಾಗ ಸಾಧುಗಳು ಸೇರಿದಂತೆ ಮೂರುವರೆ ಕೋಟಿಗೂ ಹೆಚ್ಚು ಮಂದಿ ಪವಿತ್ರ ಸ್ನಾನ ಮಾಡಿದ್ದಾರೆ ಧಾರ್ಮಿಕ ಆಚರಣೆಗಳು ಸುಗಮವಾಗಿ ನಡೆದವು ಪವಿತ್ರ ಸ್ನಾನದ ನಂತರ ಭಕ್ತರು ಫಾಟ್ಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಪ್ರಾರ್ಥನೆ ಸಲ್ಲಿಸಿದರು ಅಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಂಗಾ ಆರತಿಯಲ್ಲಿ ಭಾಗವಹಿಸಿದ್ದರು ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರ ಚಲನವಲನಗಳ ಮೇಲೆ ಡ್ರೋಣ್ ಕ್ಯಾಮೆರಾಗಳ ಮುಖಾಂತರ ನಿಗಾ ಇಡಲಾಗಿದೆ ಆಧ್ಯಾತ್ಮಿಕ ಗುರು ಜಗ್ಗಿ ವಾಸುದೇವ್ ಪ್ರತಿಕ್ರಿಯಿಸಿ ಮೂರನೇ ಬಾರಿಗೆ ಮಹಾಕುಂಭ ಮೇಳದಲ್ಲಿ ಭಾಗವಹಿಸುತ್ತಿದ್ದೇನೆ ಜಗತ್ತಿನ ಅತಿದೊಡ್ಡ ಕಾರ್ಯಕ್ರಮ ಇದಾಗಿದೆ ಮುಂದಿನ ಎರಡು ದಿನಗಳ ಕಾಲ This many people aspiring for mukti or liberation, they're not wanting to go to heaven, not looking for pleasures of heaven, but looking for freedom. This is the most fantastic thing. They should inspire the whole world in this direction. How long will stay here? I'm here for two, two days. <laughs> सरस्वती से कुंभ मेला सतस हंसिक दिव्या और आप देखिएगा ये केवल एक गंगा यमुना सरस्वती का संगम नहीं है जब इतने करोड़ों लोग साथ ही साथ स्नान कर रहे हैं toh alag alag race say alag alag religion alag alag rang alag alag dharm alag alag desh sab kuch alag alag